ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮೊದಲಿಗೆ ವಿಸ್ತಾಸ್ ಲರ್ನಿಂಗ್ಗೆ ಸ್ವಾಗತ. ನಾನು ನಿಮ್ಮ ವಿಜ್ಞಾನದ ಶಿಕ್ಷಕ ಮಾರುತಿ. ಮಕ್ಕಳೇ, ಇವತ್ತಿನ ದಿನ ನಾವು 9ನೇ ತರಗತಿಯ ವಿಜ್ಞಾನ ವಿಭಾಗದ ಅಲ್ಲಿ ಭೌತಶಾಸ್ತ್ರದಲ್ಲಿ ಒಂದು ಹೊಸ ಪಾಠವನ್ನು ಅಧ್ಯಯನ ಮಾಡೋಣ. ಸೊ ಯಾವುದು ಆ ಪಾಠ, ಏನನ್ನ ಕಲಿತೀವಿ, ಯಾವ ಹೊಸ ವಿಷಯವನ್ನು ಕಲಿತೀವಿ ಅನ್ನುವ ಒಂದು ಉತ್ಸುಕದಲ್ಲಿ ನೀವು ಇದ್ದೀರಾ. ಆ ಪಾಠವನ್ನು ಹೇಳಿಕೊಡುವಂಥ ಉತ್ಸಾಹದಲ್ಲಿ, ಆಸಕ್ತಿಯಲ್ಲಿ ನಾನು ಇದ್ದೀನಿ. ಪಾಠವನ್ನು ಪ್ರಾರಂಭ ಮಾಡೋಕ್ಕಿಂತ ಮೊದಲು ವಿಸ್ತಾಸ್ ಲರ್ನಿಂಗ್ನ ಒಂದು ಪರಿಚಯವನ್ನು ಮಾಡಿಕೊಳ್ಳೋಣ. ಸೊ ಏನಿದು Vista's Learning, ಯಾಕೆ ಈ ಸಂಸ್ಥೆ, ಏನಿದರ ಉದ್ದೇಶ ಅನ್ನೋದರ ಬಗ್ಗೆ ಮೊದಲು ತಿಳಿದುಕೊಳ್ಳೋಣ. ಮಕ್ಕಳೇ, Vista's Learning ಅನ್ನೋದು ಒಂದು ಆನ್ಲೈನ್ ಶಿಕ್ಷಣ ಮಾಧ್ಯಮ. ಇದರ ಉದ್ದೇಶ ಈ ಸಮಾಜದಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಮಗುವಿಗೂ ಉತ್ತಮ ಮತ್ತು ಗುಣಮಟ್ಟವಾದ ಶಿಕ್ಷಣವನ್ನು ನೀಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಈ ಸಂಸ್ಥೆ ಪ್ರಾರಂಭಗೊಂಡಿದೆ. ನೀವು ಈ ಗುಣಮಟ್ಟದ ಶಿಕ್ಷಣವನ್ನು ಪಡೆಯಬೇಕು ಅಂದ್ರೆ ಏನು ಮಾಡಬೇಕು? ವಿಸ್ತಾಸ್ ಲರ್ನಿಂಗ್ನ YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಪರಿಚಯಸ್ಥರೊಂದಿಗೆ, ನಿಮ್ಮ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಯಾಕಂದರೆ ಯಾರೂ ಕೂಡ ಗುಣಮಟ್ಟದ ಶಿಕ್ಷಣದಿಂದ ವಂಚಿತರಾಗಬಾರ್ದು. ಹಲೋ ಮಕ್ಕಳೇ, ಸರಿನಾ? ಹಾಗಾದ್ರೆ ಸೊ ಯಾವ ಪಾಠ ಅಂತ ನೋಡೋಣವಾ? ಸೊ ಇವತ್ತಿನ ದಿನ ನಾವು 9ನೇ ತರಗತಿಯ ವಿಜ್ಞಾನದಲ್ಲಿ ಅಧ್ಯಾಯ 12 ಶಬ್ದ ಅನ್ನೋ ಒಂದು ಹೊಸ ಪಾಠವನ್ನ ಕಲಿತಾ ಇದ್ದೀವಿ. ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಶಬ್ದದ ಒಂದು ಪರಿಕಲ್ಪನೆ ಎಲ್ಲರಿಗೂ ಇದೆ, ಶಬ್ದ ಅಂದ್ರೆ ಏನು ಅಂತೇಳಿ. ಸೊ ಇವತ್ತಿನ ಅಧ್ಯಾಯದಲ್ಲಿ ನಾವು ಪ್ರಮುಖವಾಗಿ ಏನೆಲ್ಲ ಕಲಿತೀವಿ ಅಂತ ನೋಡೋಣ. ಶಬ್ದದ ಉತ್ಪತ್ತಿ, ಶಬ್ದದ ಪ್ರಸಾರ, ಶಬ್ದವು ಪ್ರಸಾರವಾಗಲು ಮಾಧ್ಯಮದ ಅವಶ್ಯಕತೆ ಇದೆಯಾ, ಶಬ್ದದ ತರಂಗಗಳು ನೀಳ ತರಂಗಗಳು ಎನ್ನುವ 4 ಪ್ರಮುಖ ಅಂಶಗಳನ್ನ ಕಲಿಯೋಣ ಅಲ್ವಾ? ಸರಿ, ಹಾಗಾದ್ರೆ ಪಾಠವನ್ನ ಪ್ರಾರಂಭ ಮಾಡ್ತೀನಿ. ನೀವೆಲ್ಲರೂ ಪೆನ್ನು, ಪುಸ್ತಕ, ನೋಟ್ಬುಕ್ ಅನ್ನ ತೆಗೆದುಕೊಂಡು ರೆಡಿಯಾಗಿದ್ದೀರಲ್ವಾ? ಸರಿ, ಹಾಗಾದ್ರೆ ಈಗ ನೋಡಿ, ನಾವು ಹಲವಾರು ದಿನನಿತ್ಯ ಹಲವಾರು ಶಬ್ದಗಳನ್ನ ಕೇಳ್ತೀವಿ. ಮನುಷ್ಯರು ಮಾತನಾಡುವ ಶಬ್ದವಾಗಿರ್ಬೋದು, ಪಕ್ಷಿಗಳ ಕಲರವ ಆಗಿರ್ಬೋದು, ನಿಮ್ಮ ಮನೆಯಲ್ಲಿರ್ತಕ್ಕಂಥ TV, radio, ಈ ವಾಹನಗಳು, ಯಂತ್ರಗಳು, ಹಲವಾರು ಶಬ್ದಗಳನ್ನ ನಾವು ಕೇಳ್ತೀವಿ. ಹಲವಾರು ಆಕಾರಗಳಿಂದ ಶಬ್ದಗಳನ್ನ ಕೇಳ್ತೀವಿ. ಹಾಗಾದ್ರೆ ಶಬ್ದ ಎಂದ್ರೆ ಏನು? ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ಮಕ್ಕಳೇ, ಶಬ್ದ ಅಂದ್ರೆ ಏನು, ಯಾವುದಕ್ಕೆ ಶಬ್ದ ಅಂತೀವಿ ಅಂತ ಕೇಳಿದ್ರೆ ಏನಂತ ಹೇಳ್ತೀರಾ ನೀವು? ಸರ್ ಏನಿಲ್ಲ ಸರ್, ನಾವು ಕಳೆದ ತರಗತಿಯಲ್ಲಿ ಕಲ್ತಿದ್ದೀವಿ, 8ನೇ ತರಗತಿಯಲ್ಲಿ ನಮಗೆ ಅರ್ಥ ಇದೆ ಶಬ್ದ ಅಂದ್ರೆ. ಶಬ್ದ ಅಂದ್ರೆ ಏನು? ಶಬ್ದವು ಶಕ್ತಿಯ ಒಂದು ರೂಪ, ಅದು ನಮಗೆ ಕಿವಿಯಲ್ಲಿ ಕೇಳುವ ಒಂದು ಸಂವೇದನೆಯನ್ನ ಉಂಟು ಮಾಡುತ್ತೆ ಅಂತ ಹೇಳಿ ನಾವೆಲ್ಲ ಈ ಶಬ್ದ ಅಂದ್ರೆ ಏನು, ಶಬ್ದದ ಪರಿಕಲ್ಪನೆ ನಮ್ಗೆ ಈಗಾಗಲೇ ಕಳೆದ ತರಗತಿಯಲ್ಲಿ ನಾವು ಕಲ್ತಿದ್ದೀವಿ. ಹಾಗಾದ್ರೆ ಇವತ್ತಿನ ತರಗತಿಯಲ್ಲಿ, ಈ 9ನೇ ತರಗತಿಯಲ್ಲಿ ನಾವು ಪ್ರಮುಖವಾಗಿ ಏನ್ ಕಲಿತೀವಿ ಅಂದ್ರೆ ಶಬ್ದದ ಉತ್ಪತ್ತಿ. ಶಬ್ದ ಹೇಗೆ ಉತ್ಪತ್ತಿಯಾಗುತ್ತೆ, ಅಲ್ವಾ?
ನಮಗೆ ಅಲ್ವಾ ಆ ಶಬ್ದ, ನಾನು ಮಾತಾಡ್ತಕ್ಕಂಥ ಶಬ್ದ ಹೇಗೆ ಹೊರಗಡೆ ಬರ್ತಾ ಇದೆ ಇದು, ಸೊ ಏನು ಒಳಗಡೆ ಏನು ಮೆಕ್ಯಾನಿಸಮ್ ಏನು ನಡೀತಾ ಇದೆ, ಏನು ಕೆಲಸ ನಡೀತಾ ಇದೆ. ಸೊ ಅದಕ್ಕೆ ನಮಗೊಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಚಟುವಟಿಕೆಯನ್ನು ನೋಡಿ ಏನಿದೆ. ಸೊ ಒಂದು ಚಟುವಟಿಕೆ ಇದೆ, ಏನಂತ ನೋಡಿ, ಏನು ಹೇಳ್ತಾ ಇದ್ದಾನೆ ಅವನು, ಒಂದು ಶ್ರುತಿಕವೆಯನ್ನು ತೆಗೆದುಕೊಳ್ಳಿ, ಅದನ್ನು ರಬ್ಬರ್ ಪ್ಯಾಡಿಗೆ ಬಡಿದು ಒಂದು ಭಾಗವನ್ನು ಕಂಪಿಸುವಂತೆ ಮಾಡಿ. ಶ್ರುತಿಕವೆ ನೋಡಿದಿರಲ್ವಾ, ಟ್ಯೂನಿಂಗ್ ಫೋರ್ಕು. ಆ ಟ್ಯೂನಿಂಗ್ ಫೋರ್ಕನ್ನು ತೆಗೆದುಕೊಂಡು ಏನು ಮಾಡಬೇಕು, ರಬ್ಬರ್ ಪ್ಯಾಡಿಗೆ ಅದನ್ನು ಬಡಿದು ಅದನ್ನು ಕಂಪಿಸುವಂತೆ ಮಾಡಬೇಕು. ಅದನ್ನು ಕಂಪಿಸುವಂತೆ ಮಾಡಿದಾಗ ಏನು ಮಾಡಿ, ಆ ಟ್ಯೂನಿಂಗ್ ಫೋರ್ಕನ್ನು, ಶ್ರುತಿಕವೆಯನ್ನು ನಿಮ್ಮ ಕಿವಿಯ ಹತ್ರ ತೆಗೆದುಕೊಂಡು ಹೋದಾಗ ನೀವೇನಾದರೂ ಕೇಳ್ತೀರಾ ಅಲ್ಲಿ ಅಂತ ಕೇಳ್ತಾ ಇದ್ದಾನೆ. ಹಾಗೆ ಮತ್ತೊಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ, ಕಂಪಿಸುತ್ತಿರುವ ಒಂದು ಭಾಗವನ್ನ ನಿಮ್ಮ ಬೆರಳಿನಿಂದ ಮುಟ್ಟಿ ನಂತರ ನಿಮ್ಮ ಅನುಭವವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳಿ ಒಂದು ಚಟುವಟಿಕೆ ಇದೆ. ಆ ಟ್ಯೂನಿಂಗ್ ಫೋರ್ಕ್ ನಿಮ್ಮ ಸ್ಕೂಲಲ್ಲಿ ಇದ್ದೇ ಇರುತ್ತೆ ನೋಡಿ. ಅದನ್ನ ಏನ್ ಮಾಡಿ, ಒಂದು ರಬ್ಬರ್ ಪ್ಯಾಡಿಗೆ ಬಡಿದಾಗ ಅದು ಕಂಪಿಸುವಂತೆ ಮಾಡುತ್ತೆ. ಅದು ಕಂಪಿಸಲು ಪ್ರಾರಂಭ ಮಾಡಿದ ಕೂಡಲೇ ಅದನ್ನ ನಿಮ್ಮ ಕಿವಿಯ ಬಳಿ ತೆಗೆದುಕೊಂಡು ಹೋಗಿ. ನಂತರದಲ್ಲಿ ಏನ್ ಮಾಡಿ, ಆ ಶ್ರುತಿಕವೆಯ ಕಂಪಿಸುವ ಒಂದು ಭಾಗವನ್ನ ಮುಟ್ಟಿ ನಿಮಗಾಗುವಂತ ಅನುಭವವನ್ನ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನೋಡಿ, ಹಾಗೆ ನಾನು ನಿಮ್ಗೆ ಕೊನೆಗೆ ಏನು ಹೇಳ್ತೇನೆ, ಅಬ್ಸರ್ವೇಷನ್ ಏನು ಬರುತ್ತಂತ. ಹಾಗೆ ಈ ಚಟುವಟಿಕೆಯ ಮುಂದುವರೆದ ಭಾಗ ಏನ್ ಹೇಳ್ತಾ ಇದ್ದಾನೆ ಅವನು, ಒಂದು ಚೆಂಡನ್ನ ಒಂದು ದಾರದ ಸಹಾಯದಿಂದ ಒಂದು ಆಧಾರಕ್ಕೆ ತೂಗುಬಿಡಿ. ಸೊ ತೂಗುಬಿಟ್ಟು ಏನ್ ಮಾಡಿ, ಆ ಚೆಂಡಿನ ಹತ್ರ ಈ ಕಂಪಿಸುತ್ತಿರುವ ಶ್ರುತಿಕವೆಯನ್ನ ತೆಗೆದುಕೊಂಡು ಬನ್ನಿ. ಶ್ರುತಿಕವೆಯನ್ನ ತೆಗೆದುಕೊಂಡು ಬಂದಾಗ ಅಂದ್ರೆ ನೋಡಿ, ಕಂಪಿಸುತ್ತಿರುವ ಶ್ರುತಿಕವೆಯನ್ನ ಒಂದು ಭಾಗವನ್ನ ಚೆಂಡಿಗೆ ತಾಕಿಸಿ. ಸೊ ಅವಾಗ ಏನಾಗುತ್ತೆ ಅಂತ ಕೇಳ್ತಾ ನೋಡಿ, ಚಿತ್ರದಲ್ಲಿ ಏನಾಗ್ತಾ ಇದೆ, ಇಲ್ಲಿ ಒಂದು ಪ್ಲಾಸ್ಟಿಕ್ ಚೆಂಡಿದೆ. ಈ ಪ್ಲಾಸ್ಟಿಕ್ ಚೆಂಡಿಗೆ ಕಂಪಿಸುತ್ತಿರುವ ಶ್ರುತಿಕವೆಯನ್ನು ತಂದು ತಾಕಿಸಿದಾಗ ಆ ಚೆಂಡು ತನ್ನ ಸ್ಥಾನದಲ್ಲಿ ಪಲ್ಲಟವನ್ನ ಮಾಡುತ್ತದೆ. ಸೊ ಇದೇನ್ ಹೇಳುತ್ತೆ ಬೇಸಿಕಲಿ, ನಾನು ಏನ್ ಹೇಳಿದೆ, ಶಬ್ದವು ಶಕ್ತಿಯ ಒಂದು ರೂಪ ಅಲ್ವಾ. ಇಲ್ಲಿ ನೋಡಿ, ಆ ಶ್ರುತಿಕವೆಯನ್ನ ನೀವು ರಬ್ಬರ್ ಪ್ಯಾಡಿಗೆ ಹೊಡೆದು ನಿಮ್ಮ ಕಿವಿಯ ಬಳಿ ತೆಗೆದುಕೊಂಡು ಹೋದಾಗ ನಿಮಗೆ ಜಿನ್ ಅಂತ ಒಂದು ಶಬ್ದ ಕೇಳಿಸುತ್ತೆ. ಸೊ ಅಲ್ಲಿ ಶಬ್ದ ಉಂಟಾಗ್ತಾ ಇದೆ ಅಲ್ವಾ. ಸೊ ಆ ಶಬ್ದ ನೋಡಿ, ಆ ಶ್ರುತಿಕವೆ, ಕಂಪಿಸುತ್ತಿರುವ ಶ್ರುತಿಕವೆಯನ್ನ ಚೆಂಡಿನ ಹತ್ರ ತಂದಾಗ ಆ ಚೆಂಡು ತನ್ನ ಸ್ಥಾನದಲ್ಲಿ ಬದಲಾವಣೆಯನ್ನು ಹೊಂದ್ತಾ ಇದೆ. ಸೊ ಇನ್ನೊಂದು ಎಕ್ಸ್ಪೆರಿಮೆಂಟ್ ಇದೆ, ಏನಲ್ಲ ಸಿಂಪಲ್ ಎಕ್ಸ್ಪೆರಿಮೆಂಟ್. ಏನ್ ಮಾಡಿ, ಈಗ ನಿಮ್ಮ ಹತ್ರ ಶ್ರುತಿಕವೆ ಇದೆ, ಶ್ರುತಿಕವೆಯನ್ನ ರಬ್ಬರ್ ಪ್ಯಾಡಿಗೆ ಬಡಿದಾಗ ಅದು ಕಂಪಿಸಲು ಪ್ರಾರಂಭಿಸುತ್ತೆ. ಅದು ಕಂಪಿಸಲು ಪ್ರಾರಂಭಿಸಿದಾಗ ಏನ್ ಮಾಡಿ, ಒಂದು ಗಾಜಿನ ಲೋಟ, ಯಾವ್ದಾದ್ರು ಒಂದು ಲೋಟವನ್ನು ತೆಗೆದುಕೊಂಡು ಆ ಲೋಟದಲ್ಲಿ ಅಂಚಿನವರೆಗೆ ನೀರನ್ನು ತುಂಬಿ, ಮೊದಲ ಬಾರಿಗೆ ಏನ್ ಮಾಡಿ, ಆ ನೀರಿನ ಮೇಲ್ಮೈಗೆ ಆ ಶ್ರುತಿಕವೆಯನ್ನ ತಾಕಿಸಿ ಟಚ್ ಮಾಡಿಸಿ. ಎರಡನೇ ಸಂದರ್ಭದಲ್ಲಿ ಏನ್ ಮಾಡಿ, ಆ ಶ್ರುತಿಕವೆಯನ್ನ ನೀರಿನ ಒಳಗೆ ಮುಳುಗಿಸಿ. ಸೊ ನೋಡಿ, ಈ ರೀತಿ ಮೊದಲನೇ ಬಾರಿಗೆ ಏನ್ ಮಾಡ್ಬೇಕು, ನೀವು ಶ್ರುತಿಕವೆಯನ್ನ ಆ ಗಾಜಿನಲ್ಲಿರ್ತಕ್ಕಂಥ ನೀರಿನ ಮೇಲ್ಮೈಗೆ ತಾಕಿಸ್ಬೇಕು. ಎರಡನೇ ಭಾಗದಲ್ಲಿ ಆ ಶ್ರುತಿಕವೆಯನ್ನ ನೀರಿನ ಗಾಜಿನೊಳಗೆ ಇರ್ತಕ್ಕಂಥ ನೀರಿನೊಳಗಡೆ ಮುಳುಗಿಸ್ಬೇಕು. ಸೊ ಸಾಮಾನ್ಯವಾಗಿ ನಾವಿಲ್ಲಿ ಏನ್ ಕಾಣ್ತಾ ಇದೀವಿ ಅಂದ್ರೆ, ಈ ಶ್ರುತಿಕವೆ ಕಂಪಿಸ್ತಾ ಇದೆ, ಕಂಪಿಸುವುದರಿಂದ ನಮ್ಗೆ ಶಬ್ದ ಕೇಳಿಸ್ತಾ ಇದೆ. ಅದೇ ರೀತಿ ಈ ಶ್ರುತಿಕವೆಯನ್ನ ನೀವು ನೀರಿನ ಮೇಲ್ಮೈಗೆ ತಾಕಿಸಿದಾಗ ಏನಾಗುತ್ತೆ, ನೀರು ಏನಾಗುತ್ತೆ, ಹೊರ ಚಿಮ್ಮುತ್ತದೆ.
ಸೊ ನೀವು ಈಗ ಎಕ್ಸ್ಪೆರಿಮೆಂಟ್ ಸ್ಕೂಲಲ್ಲಿ ಮಾಡೇ ಇರ್ತೀರ ಅಲ್ವಾ? ನೀವು ನೋಡಿ, ಶ್ರುತಿಕವೆಯನ್ನ ರಬ್ಬರ್ ಪ್ಯಾಡಿಗೆ ಹೊಡೆದು ನೀರಿನ ಮೇಲ್ಮೈಗೆ ತಾಕಿಸಿದಾಗ ಆ ಸಡನ್ಲಿ ಏನಾಗುತ್ತೆ, ಆ ಮೂಮೆಂಟ್ಗೆ ಅಲ್ಲಿ ನೀರು ಹೊರಚಿಮ್ಮುತ್ತೆ. ಸೊ ಅಂದ್ರೆ ಏನಾಗ್ತಾ ಇದೆ ನೋಡಿ, ವಸ್ತುಗಳ ಕಂಪನದಿಂದ ಏನಾಗ್ತಾ ಇದೆ, ನಮಗೆ ಶಬ್ದದ ಉತ್ಪತ್ತಿ ಆಗ್ತಾ ಇದೆ. ಸೊ ಹಾಗೆ ನಾನು ಹೇಳಿದೆ, ಶಬ್ದವು ಶಕ್ತಿಯ ಒಂದು ರೂಪ ಅಂತ ಹೇಳಿದೆ. ಆ ವಸ್ತುಗಳ ಕಂಪನದಿಂದ ಶಕ್ತಿ ಉತ್ಪತ್ತಿ ಆಗ್ತಾ ಇದೆ, ಸಾರಿ ಶಬ್ದ ಉತ್ಪತ್ತಿ ಆಗ್ತಾ ಇದೆ. ಆ ಒಂದು ಶ್ರುತಿಕವೆಯನ್ನ ನೀವು ನೀರಿಗೆ ತಾಕಿಸಿದಾಗ ಅಥವಾ ಚೆಂಡಿಗೆ ತಾಕಿಸಿದಾಗ ನೀರು ಹೊರಚಿಮ್ಮುತ್ತಾ ಇದೆ, ಚೆಂಡು ತನ್ನ ಸ್ಥಾನದಲ್ಲಿ ಬದಲಾವಣೆ ಹೊಂದ್ತಾ ಇದೆ, ನಿಮ್ಮ ಕಿವಿಗೆ ಒಂದು ಸಂವೇದನೆ, ಕೇಳುವ ಒಂದು ಸಂವೇದನೆ ಉಂಟಾಗ್ತಾ ಇದೆ. ಸೊ ಇಲ್ಲಿ ಏನು ಹೇಳ್ತಾರೆ ಪ್ರಮುಖವಾಗಿ ಅಂದ್ರೆ, ಈ ಒಂದು ಚಟುವಟಿಕೆಯಿಂದ ನಾವು ಏನನ್ನ ಕಲಿಬಹುದು, ವಸ್ತುಗಳು ಅನ್ನು ನಾವು ಕಂಪಿಸುವಂತೆ ಮಾಡಿ ಶಬ್ದವನ್ನ ಉಂಟು ಮಾಡಬಹುದು. ಅಂದ್ರೆ ವಸ್ತುಗಳ ಕಂಪನದಿಂದ ಶಬ್ದದ ಉಂಟಾಗುವಿಕೆ ಆಗುತ್ತೆ. ಸೊ ಕಂಪಿಸುವಿಕೆ ಅಂದ್ರೆ ಏನು? ಕಂಪಿಸುವಿಕೆ ಅಂದ್ರೆ ಒಂದು ರೀತಿಯಲ್ಲಿ ವಸ್ತು ಹಿಂದಕ್ಕೆ ಮುಂದಕ್ಕೆ ಚಲಿಸುವುದನ್ನು ನಾವೇನಂತೀವಿ, ಕಂಪಿಸುವಿಕೆ ಅಂತೀವಿ. ಓಕೆ, ಕಂಪಿಸುವಿಕೆ ಅಂದರೆ ಒಂದು ರೀತಿಯಲ್ಲಿ ವೇಗವಾಗಿ ವಸ್ತು ಹಿಂದಕ್ಕೂ ಮುಂದಕ್ಕೂ ಚಲಿಸುವುದನ್ನು ನಾವು ಏನಂತೀವಿ, ಕಂಪಿಸುವಿಕೆ ಅಂತೀವಿ. ಹಾಗಾದ್ರೆ ಮನುಷ್ಯರಲ್ಲಿ ಶಬ್ದದ ಉತ್ಪತ್ತಿ ಹೇಗಾಗುತ್ತೆ ಅಲ್ವಾ? ಸರ್, ನಮ್ಮಲ್ಲಿ ಎಲ್ಲಿ ಕಂಪನ ಉಂಟಾಗುತ್ತೆ ಅಂತ ಕೇಳ್ಬೋದು ಅಲ್ವಾ? ನಾವು ಮಾತನಾಡ್ತಿದೀವಿ, ನಾನೀಗ ಮಾತನಾಡ್ತಾ ಇದ್ದೀನಿ, ನಾನು ಆಡುವ ಮಾತು ನಿಮಗೆ ಕೇಳಿಸ್ತಾ ಇದೆ. ಹಾಗಾದ್ರೆ ಮನುಷ್ಯರಲ್ಲಿ ಹೇಗೆ ಈ ಶಬ್ದದ ಉತ್ಪತ್ತಿ ಆಗುತ್ತೆ ಅಂದ್ರೆ, ಮನುಷ್ಯನಿಗೆ ಸಾಮಾನ್ಯವಾಗಿ ನೀವು ಧ್ವನಿ ಪೆಟ್ಟಿಗೆ ಇದೆ ಅಲ್ವಾ? ಸೊ ಈ ಧ್ವನಿ ಪೆಟ್ಟಿಗೆಯ ಸಹಾಯದಿಂದ ನಾವು ಮಾತನಾಡುತ್ತೇವೆ. ಇದು ಶ್ವಾಸನಾಳದ ಮೇಲ್ಭಾಗದಲ್ಲಿ ಕಂಡು ಬರುತ್ತದೆ. ಸೊ ಇದರ ಒಳಗಡೆ ಎರಡು ಪದರಗಳ ರಚನೆ ಇವೆ. ಸೊ ಧ್ವನಿ ಪೆಟ್ಟಿಗೆಯಲ್ಲಿ ಎರಡು ಪದರಗಳ ರಚನೆ ಇದೆ. ಸೊ ಅವುಗಳ ಒಂದು ರಚನೆ ನಾವು ಧ್ವನಿತಂತು, ವೋಕಲ್ ಕಾರ್ಡ್ಸ್ ಅಂತೀವಿ. ಸೊ ಅವುಗಳ ಒಂದು ಕಂಪಿಸುವಿಕೆಯಿಂದ ನಾವು ಶಬ್ದವನ್ನ ಉತ್ಪತ್ತಿ ಮಾಡುತ್ತೇವೆ ಅಲ್ವಾ? ಇದು ನೀವು 8ನೇ ತರಗತಿಯಲ್ಲೂ ಕೂಡ ಕಲ್ತಿದ್ದೀರಾ. ಸರಿ, ಹಾಗಾದ್ರೆ ಮುಂದೆ ಏನ್ ಹೇಳ್ತಾನ ಅವನು? ಶಬ್ದ. ಓಕೆ, ಶಬ್ದ ಅಂದ್ರೆ ಏನಂತ ಗೊತ್ತಾಯ್ತು, ಶಬ್ದದ ಉತ್ಪತ್ತಿ ಹೇಗಾಗಿತ್ತು ಅಂತ ಗೊತ್ತಾಯ್ತು ಅಲ್ವಾ? ಹಾಗಾದ್ರೆ ಶಬ್ದದ ಪ್ರಸಾರ, ಈಗ ಉತ್ಪತ್ತಿ ಆಗಿರ್ತಕ್ಕಂಥ ಶಬ್ದ ನಮ್ಮ ಕಿವಿಗೆ ಹೇಗೆ ಕೇಳಿಸುತ್ತೆ ಅಲ್ವಾ? ನಮಗೆ ಕೇಳುವ ಸಂವೇದನೆ ಹೇಗೆ ಉಂಟಾಗುತ್ತೆ ಅಂತ ಕೇಳ್ಬೋದು ನೀವು. ಅಲ್ಲ ಸರ್, ಎಲ್ಲೋ ಉತ್ಪತ್ತಿ ಆಗಿರ್ತಕ್ಕಂಥ ಶಬ್ದ ಒಂದೊಂದ್ಸಲ ದೇವಸ್ಥಾನದಲ್ಲಿ ಬಾರಿಸುವ ಗಂಟೆಯ ನಾದ ನಮ್ಮ ಕಿವಿಗೆ ಕೇಳಿಸುತ್ತೆ ಅಲ್ಲ ಸರ್, ಹೇಗೆ ಈ ಶಬ್ದದ ಪ್ರಸಾರ ಹೇಗಾಗುತ್ತೆ ಅಂತ ನೀವು ಕೇಳ್ಬೋದು. ತುಂಬಾ ಸರಳವಾದದ್ದು ಪ್ರಶ್ನೆ. ಶಬ್ದ ಏನಾಗುತ್ತೆ, ಸಾಮಾನ್ಯವಾಗಿ ಒಂದು ಮಾಧ್ಯಮದ ಮೂಲಕ ಪ್ರಸಾರವಾಗುತ್ತೆ. ಸೊ ಮಾಧ್ಯಮ ಅಂದ್ರೆ ಯಾವುದು? ಯಾವ ವಸ್ತು ಅಥವಾ ಪದಾರ್ಥದ ಮೂಲಕ ಶಬ್ದವು ಏನಾಗುತ್ತೆ, ಪ್ರಸಾರವಾಗುತ್ತದೆಯೋ ಅದನ್ನು ಮಾಧ್ಯಮ ಅನ್ನುವರು. ಅದು ಘನ, ದ್ರವ, ಅನಿಲವಾಗಿರ್ಬೋದು. ಸೊ ಏನಾಗ್ತಾ ಇದೆ, ಹೇಗೆ ನೋಡಿ, ಸಾಮಾನ್ಯವಾಗಿ ನಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ರೀತಿ ಶಬ್ದದ ಒಂದು ಕೇಳಿಸುತ್ತೆ ನಮಗೆ ಅಂತ ಕೇಳಿಸ್ಕೊಳ್ಳಿ, ನಿಮ್ಮ ಜ್ಞಾನವನ್ನೆಲ್ಲ ಕೊಟ್ಟು. ಓಕೆ, ಇಲ್ಲಿ ಕೊಟ್ಟಿದ್ದ ನಾನು ಏನು ಮಾಡೋದು, ವಸ್ತುವು ಕಂಪಿಸಿದಾಗ ಅದು ತನ್ನ ಸುತ್ತಲಿನ ಮಾಧ್ಯಮದ ಕಣಗಳನ್ನ ಕಂಪಿಸುವಂತೆ ಮಾಡುತ್ತದೆ. ಸೊ ಸಾಮಾನ್ಯವಾಗಿ ಏನಾಗುತ್ತದೆ, ನೀವು ಈ ಗಾಳಿ ಮಾಧ್ಯಮದಲ್ಲಿ ನಾವು ಇದ್ದೀವಿ ಈಗ, ಸೊ ಅಲ್ವಾ, ಏರ್ ಮೀಡಿಯಮಲ್ಲಿ ನಾವು ಇದ್ದೀವಿ ಈಗ. ಸೊ ನಾನು ಮಾತಾಡುವ ಮಾತು ನಿಮಗೆ ಕೇಳಿಸ್ತಾ ಇದೆ. ಸೊ ಅಥವಾ ನಿಮ್ಮ ಸ್ಕೂಲಲ್ಲಿ ನಿಮ್ಮ ಫ್ರೆಂಡ್ಸು, ನಿಮ್ಮ ಟೀಚರ್ ಮಾಡ್ತಕ್ಕಂಥ ಪಾಠ ನಿಮ್ಗೆ ಕೇಳ್ತಾ ಇದೆ ಅಲ್ವಾ. ಸೊ ಅದು ಹೇಗೆ ಕೇಳಿಸ್ತಾ ಇದೆ ನಿಮಗೆ ಅಂತ ಹೇಳಿದೆ ನೋಡಿ, ನಾನು ಶಬ್ದವನ್ನು ಉತ್ಪತ್ತಿ ಮಾಡಿದಾಗ ಏನು ಮಾಡ್ತೀನಿ, ನನ್ನ ಸುತ್ತಮುತ್ತಲಿರ್ತಕ್ಕಂತಹ ಕಣಗಳನ್ನು, ಮಾಧ್ಯಮದ ಕಣಗಳನ್ನು ಕಂಪಿಸುವಂತೆ ಮಾಡ್ತೀನಿ. ಅಥವಾ ನೀವು ಶ್ರುತಿಕವೆಯನ್ನು ತೆಗೆದುಕೊಂಡ್ರಲ್ವಾ, ಆ ಶ್ರುತಿಕವೆಯನ್ನು ರಬ್ಬರ್ ಪ್ಯಾಡಿಗೆ ಹೊಡೆದಾಗ ಅದೇನಾಗುತ್ತೆ, ಕಂಪಿಸುತ್ತದೆ. ಆ ಕಂಪಿಸುವುದರಿಂದ ಶಬ್ದ ಉತ್ಪತ್ತಿ ಆಗುತ್ತೆ. ಸೊ ಆ ಶ್ರುತಿಕವೆ ಕಂಪಿಸುತ್ತಿರುವಾಗ ಏನ್ ಮಾಡುತ್ತೆ, ಅದು ತನ್ನ ಸುತ್ತಲಿರ್ತಕ್ಕಂತಹ ಮಾಧ್ಯಮದ ಕಣಗಳನ್ನ ಕಂಪಿಸುವಂತೆ ಮಾಡುತ್ತದೆ. ಸೊ ಅವಾಗ ಇಲ್ಲಿ ಸಾಮಾನ್ಯವಾಗಿ ನೋಡಿ, ಇಲ್ಲಿ ಶ್ರುತಿಕವೆ ಇದೆ, ಶ್ರುತಿಕವೆ ಅನ್ಕೊಳ್ಳಿ, ನಾನು ಇದು ರಬ್ಬರ್ ಪ್ಯಾಡಿಗೆ ಹೊಡೆದಾಗ ಇದು ಕಂಪಿಸಲು ಪ್ರಾರಂಭವಾಗುತ್ತೆ, ನನ್ನ ಕಿವಿ ಇಲ್ಲಿದೆ. ಸೊ ಈ ಶ್ರುತಿಕವೆ ತನ್ನ ಸುತ್ತಮುತ್ತಲಿರ್ತಕ್ಕಂಥ ಕಣಗಳನ್ನ ಕಂಪಿಸಲು, ಅದು ತನ್ನ ಸುತ್ತಮುತ್ತಲಿರ್ತಕ್ಕಂಥ ಮಾಧ್ಯಮದ ಕಣಗಳನ್ನು ಕೂಡ ಕಂಪಿಸುವಂತೆ ಮಾಡುತ್ತದೆ. ಸೊ ಹಾಗ ನೋಡಿ, ಇಲ್ಲಿ ಏನು ಗೊತ್ತಾ, ಇಲ್ಲಿ ಕಂಪಿಸುತ್ತಿರುವ ಕಣಗಳು ಬಂದು ನನ್ನ ಕಿವಿಗೆ, ಇಲ್ಲ ಇದು ಆಕಾರ, ಎಲ್ಲಿ ಶಬ್ದ ಉತ್ಪತ್ತಿ ಆಗುತ್ತೋ ಅದನ್ನು ಆಕಾರ ಅಂತ ಇದೀವಿ. ನನ್ನ ಕಿವಿ, ನಾನು ಕೇಳುವಾಗ ನನ್ನ ಕಿವಿ ಇಲ್ಲಿದೆ, ಇದೇ ಕಣಗಳು ಬಂದು ನನ್ನ ಕಿವಿಯಲ್ಲಿ ಬರೋದಿಲ್ಲ, ಆ ಕಣಗಳು ಅಲ್ಲೇ ಇರುತ್ತವೆ, ಅವು ತಮ್ಮ ಸ್ಥಾನದಲ್ಲೇ ಕಂಪಿಸುತ್ತವೆ. ಉದಾಹರಣೆಗೆ ನಾನು ನಿಮ್ಗೆ ತುಂಬಾ ಸರಳವಾದ ಉದಾಹರಣೆ ಕೊಡ್ಬೇಕಂದ್ರೆ, ನೀವು ಸ್ಕೂಲಲ್ಲಿ ಬೆಂಚ್ ಮೇಲೆ ಕುತ್ಕೊಂಡಿರ್ತಾರೆ ಅನ್ಕೊಳ್ಳಿ. ಈ ಬೆಂಚ್ ಮೇಲೆ ಕುತ್ಕೊಂಡಾಗ ಬೆಂಚಿಗೆ ನಾಲ್ಕೇ ಜನ ಕುಳಿತುಕೊಳ್ಳುವ ಒಂದು ಅವಕಾಶ ಇದೆ ಇಲ್ಲಿ. ಸೊ ಏನ್ ಮಾಡ್ತಾನೆ, ನಾಲ್ಕನೇ ಫ್ರೆಂಡ್ ಬಂದ್ಬಿಡ್ತಾನೆ. ಸೊ ನಾಲ್ಕನೇ ಫ್ರೆಂಡ್ ಏನ್ ಬಂದ್ಬಿಡ್ತಾನೆ, ಒಂದು ಬದಿಗೆ ಅವನು ಕುತ್ಕೊಂಡು ಏನ್ ಮಾಡ್ತಾನೆ, ಸ್ವಲ್ಪ ಪುಷ್ ಮಾಡ್ತಾನೆ ನಿಮ್ಮನ್ನ. ಸೊ ನೀವು ಪುಷ್ ಮಾಡ್ಬೇಕಾದ್ರೆ ಏನಾಗುತ್ತೆ, ಸೊ ಈ ಬದಿಗೆ ಅವನು ಪುಷ್ ಮಾಡಿದಾಗ ಮತ್ತೊಂದು ಬದಿಲಿರ್ತಕ್ಕಂಥ ಮತ್ತೊಬ್ಬನಿಗೆ ಸ್ವಲ್ಪ ಜಾಗ ಸಾಲಲ್ಲ, ಅವನೇನಾಗುತ್ತೆ, ಕೆಳಗೆ ಬೀಳುವ ಪ್ರಸಂಗ ಉಂಟಾಗುತ್ತೆ. ಇಲ್ಲಿ ನೋಡಿ, ಈಗ ಈ ಬದಿಲಿರ್ತಕ್ಕಂಥ ವ್ಯಕ್ತಿ ಆ ಬದಿಯಲ್ಲಿರುವ ವ್ಯಕ್ತಿಯನ್ನ ಬೀಳಿಸಲು ಅವನೇ ಹೋಗ್ಬೇಕಂತ ಇಲ್ಲ, ಅವನೇನ್ ಮಾಡ್ತಾನೆ, ತಾನು ಬಂದು ಕೂತುಕೊಂಡು ಸ್ವಲ್ಪ ಪುಷ್ ಕೊಡ್ತಾನೆ. ಸೊ ಅಲ್ಲಿ ಪ್ರತಿಯೊಬ್ಬರನ್ನು ಒಬ್ಬ ಒಂದೊಂದು ಕಣವಂತ ತೆಗೆದುಕೊಂಡಾಗ ನೋಡಿ, ಇವನು ಪುಷ್ ಕೊಟ್ಟಾಗ, ಇವನು ಕಂಪಿಸಿದಾಗ ಏನಾಗುತ್ತೆ, ಅವನ ಪಕ್ಕದಲ್ಲಿರ್ತಕ್ಕಂಥ ಮತ್ತೊಬ್ಬ ಸ್ನೇಹಿತ ಕಂಪಿಸಲು ಪ್ರಾರಂಭ ಮಾಡ್ತಾನೆ. ಅವನು ಮತ್ತೆ ಕಂಪಿಸಿದಾಗ ಅವನ ಪಕ್ಕದಲ್ಲಿರೋ ಸ್ನೇಹಿತ ಕಂಪಿಸ್ತಾನೆ. ಸೊ ಅವನೇನ್ ಮಾಡ್ತಾನೆ, ಆ ನೋಡಿ, ಆ ರೀತಿ ಕಣಗಳು ಅಂದ್ರೆ ಈ ಶ್ರುತಿ ಕವೆ ಇಲ್ಲಿ ಕಂಪಿಸ್ತಾ ಇದೆ, ಈ ತರ ಸುತ್ತಮುತ್ತ ಇರ್ತಕ್ಕಂಥ ಕಣಗಳು ಕಂಪಿಸ್ತಾ ಇವೆ. ಈ ಕಣಗಳು ಬಂದು ನಮಗೆ ಕಿವಿಗೆ ತಾಕುವುದಿಲ್ಲ, ಅವು ಅಲ್ಲೇ ತಮ್ಮ ಸ್ಥಾನದಲ್ಲೇ ಕಂಪಿಸ್ತವೆ. ಅವು ನೋಡಿ ಒಂದಕ್ಕೊಂದು ಕಂಪಿಸೋದ್ರಿಂದ ಅಂದ್ರೆ ಆ ಕಣಗಳು ಏನ್ ಮಾಡ್ತವೆ, ತಮ್ಮ ಪಕ್ಕದಲ್ಲಿರ್ತಕ್ಕಂಥ ಕಣಗಳ ಸ್ಥಾನದಲ್ಲಿ ಸ್ಥಾನ ಪಲಟ ಮಾಡ್ತಾ ಹೋಗ್ತವೆ. ಸೊ ಹಾಗೆ ನಿಮ್ಗೆ ಏನಾಗುತ್ತೆ, ಆ ಬಂದು ಆ ಒಂದು ಡಿಸ್ಟರ್ಬೆನ್ಸ್ ಏನಿದೆ, ಆ ಒಂದು ಕ್ಷೋಭೆ ಏನಿದೆ ಬಂದು ನಮಗೆ ಕಿವಿಗೆ ತಲುಪುತ್ತೆ ಅಲ್ವಾ. ಯಾವ ರೀತಿ ನಿಮಗೆ ಅರ್ಥ ಆಯ್ತಲ್ವಾ, ಕಣಗಳು ಅಲ್ಲೇ ಇರುತ್ತವೆ, ಕಣಗಳು ಕಂಪಿಸುತ್ತವೆ, ಅವು ತಮ್ಮ ಆ ಸ್ಥಾನದಿಂದ ಕೇಳುಗನ ಸ್ಥಾನಕ್ಕೆ ಕಿವಿಯವರೆಗೆ ಬರುವುದಿಲ್ಲ. ಅವನೇ ಹೇಳ್ತಾನೆ, ಕಣಗಳು ಆಕಾರದಿಂದ ಕಿವಿಯವರೆಗೆ ಚಲಿಸುವುದಿಲ್ಲ ಅಂತ ಹೇಳ್ತಾನೆ. ನಾವು ಮೊದಲನೇ ಸ್ಥಾನ ಮಾಡಿದ ವಸ್ತು ಕಂಪಿಸಿದಾಗ ಅದು ತನ್ನ ಸುತ್ತಲಿನ ಮಾಧ್ಯಮದ ಕಣಗಳನ್ನ ಕಂಪಿಸುವಂತೆ ಮಾಡುತ್ತದೆ. ಅವಾಗ ಮತ್ತೆ ಆ ಕಣಗಳು ಆಕಾರದಿಂದ ಕಿವಿಯವರೆಗೂ ಚಲಿಸುವುದಿಲ್ಲ.
ಸೊ ಏನಾಗುತ್ತೆ ಅಂದ್ರೆ ಕಂಪಿಸುತ್ತಿರುವ ವಸ್ತುವಿನೊಂದಿಗೆ ಸಂಪರ್ಕವಾಗಿರುವ ಮಾಧ್ಯಮದ ಕಣವು ಏನ್ ಮಾಡುತ್ತೆ, ತನ್ನ ಸಮತೋಲನ ಸ್ಥಿತಿಯಿಂದ ಸ್ಥಾನಪಲ್ಲಟ ಉಂಟು ಮಾಡುತ್ತೆ. ಅದೇ ನಿಮ್ಮ ಫ್ರೆಂಡ್ ಬಂದು ಕುತ್ಕೊಂಡಲ್ವಾ, ಸೊ ಅವನ ಪಕ್ಕದಲ್ಲಿ ಇದನ್ನು ತಳಿದಾಗ ಸೊ ಅವನ ಸ್ಥಿತಿ, ಅವನ ಸಮತೋಲನ ಸ್ಥಿತಿಯಲ್ಲಿ ಸ್ವಲ್ಪ ಸ್ಥಾನ ಬದಲಾವಣೆ ಆಗುತ್ತೆ. ಸೊ ಅವನ ಸ್ಥಿತಿ ಬದಲಾವಣೆ ಆದಾಗ ಅವನೇನ್ ಮಾಡ್ತಾನೆ, ತನ್ನ ಪಕ್ಕದಲ್ಲಿರ್ತಕ್ಕಂಥ ಮತ್ತೊಬ್ಬನ ಸ್ಥಾನದಲ್ಲಿ ಬದಲಾವಣೆ ಮಾಡ್ತಾನೆ. ಸೊ ಅದೇ ರೀತಿ ಹೋಗ್ತಾ ಇರೋದು. ಇದರಿಂದ ಪಕ್ಕದ ಕಣವು ತನ್ನ ನಿಶ್ಚಲ ಸ್ಥಿತಿಯಿಂದ ಸ್ಥಾನಪಲ್ಲಟಗೊಳ್ಳುತ್ತದೆ. ಪಕ್ಕದ ಕಣವನ್ನು ಸ್ಥಾನಪಲ್ಲಟಗೊಳಿಸಿದ ನಂತರ ಮೊದಲ ಕಣವು ತನ್ನ ಮೂಲ ಸ್ಥಾನಕ್ಕೆ ಹಿಂದಿರುಗುತ್ತದೆ. ಸೊ ಆ ರೀತಿ ಮೂವ್ಮೆಂಟ್ ಆಗ್ತಾ ಇರುತ್ತೆ. ಸೊ ಈ ಪ್ರಕ್ರಿಯೆ ಹೇಗೆ ಮುಂದುವರಿತಾ ಏನಾಗುತ್ತೆ, ನಿಮಗೆ ಶಬ್ದವು ನಿಮ್ಮ ಕಿವಿಗೆ ತಲುಪುತ್ತದೆ ಅಂತ ಹೇಳ್ಬೋದು ಅಲ್ವಾ. ಸೊ ಹಾಗಾಗಿ ಶಬ್ದವು ಆಕಾರದಿಂದ ಉಂಟಾದ ಕದಡುವಿಕೆಯ ಡಿಸ್ಟರ್ಬೆನ್ಸ್ ಏನಾಗುತ್ತೆ, ಮಾಧ್ಯಮದಲ್ಲಿ ಚಲಿಸುತ್ತೆ. ಇಲ್ಲಿ ಕಣಗಳು ಚಲಿಸ್ತಾ ಇಲ್ಲ, ಆ ಒಂದು ಕಣಗಳ ಕಂಪಿಸುವಿಕೆಯಿಂದ ಆ ಮಾಧ್ಯಮದಲ್ಲಿ ಉಂಟಾದ ಕದಡುವಿಕೆ, ಕದಡುವಿಕೆ ಅಂದ್ರೆ ಡಿಸ್ಟರ್ಬೆನ್ಸ್ ಏನಾಗ್ತದೆ, ಅದು ಮಾಧ್ಯಮದಲ್ಲಿ ಚಲಿಸ್ತಾ ಇದೆ. ಸೊ ಮಾಧ್ಯಮದ ಕಣಗಳಲ್ಲಿ ಚಲಿಸ್ತಾ ಇಲ್ಲ. ಸೊ ಅವನೇನ್ ಹೇಳ್ತಾನಂದ್ರೆ, ಸೊ ಅದಕ್ಕೆ ನೋಡಿ, ಮಾಧ್ಯಮದ ಕಣಗಳು ಪಕ್ಕದ ಕಣಗಳನ್ನ ಚಲಿಸುವಂತೆ ಮಾಡಿದಾಗ ಮಾಧ್ಯಮದಲ್ಲಿನ ಕದಡುವಿಕೆಗೆ, ಡಿಸ್ಟರ್ಬೆನ್ಸ್ಗೆ ನಾವೇನಂತೀವಿ, ತರಂಗ ಅಂತೀವಿ. ಏನಾಗುತ್ತೆ, ಮಾಧ್ಯಮದ ಕಣಗಳು ಪಕ್ಕದ ಕಣಗಳನ್ನ ಚಲಿಸುವಂತೆ ಮಾಡಿದಾಗ ಮಾಧ್ಯಮದಲ್ಲಿನ ಕದಡುವಿಕೆಗೆ ನಾವು ಡಿಸ್ಟರ್ಬೆನ್ಸ್ ಅಂತೀವಿ. ಓಕೆ, ಅದನ್ನು ಕೂಡ ಹೇಳ್ತಾ ಇದ್ದಾನೆ ಅವನು, ಮಾಧ್ಯಮದ ಕಣಗಳು ತಾವಾಗಿಯೇ ಮುಂದಕ್ಕೆ ಚಲಿಸುವುದಿಲ್ಲ, ಆದರೆ ಕದಡುವಿಕೆ ಮುಂದಕ್ಕೆ ಕೊಂಡೊಯ್ಯುತ್ತದೆ. ನಾನು ಹೇಳಿದೆ, ನಿಮ್ಮ ಫ್ರೆಂಡು ತಳೆದಾಗ ಅವನು ಆ ಬದಿಗೆ ಬರ್ತಾ ಇಲ್ಲ, ಅವನು ಅಲ್ಲೇ ಇದ್ದಾನೆ. ಆದ್ರೆ ನೋಡಿ, ನೀವು ಅವನು ತಳಿತಕ್ಕಂಥ ಒಂದು ಬಲ, ಆ ಕದಡುವಿಕೆ, ಡಿಸ್ಟರ್ಬೆನ್ಸ್ ಏನಿದೆಯಲ್ಲ, ತನಗೆ ಜಾಗ ಮಾಡಿಕೊಳ್ಳಲು ಏನ್ ಮಾಡಿದ ಅವನು, ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ನ ಕ್ರಿಯೇಟ್ ಮಾಡಿದ, ಒಂದು ಕದಡುವಿಕೆಯನ್ನ ಕ್ರಿಯೇಟ್ ಮಾಡ್ತಾನೆ. ಅದು ಹಾಗೆ ಮೂವ್ ಆಗ್ತಾ ಇದೆ. ಅವನು ಪುಷ್ ಮಾಡಿದ್ದಕ್ಕೆ ನೀವು ಹಾಗೆ ಪಕ್ಕ ಪಕ್ಕದಲ್ಲಿ ಪುಷ್ ಮಾಡ್ತಾ ಹೋಗ್ತಾ ಇದ್ದೀರಾ, ಆ ಬದಿಲಿರ್ತಕ್ಕಂಥ ವ್ಯಕ್ತಿನ ಅದು ಮುಟ್ತಾ ಇದೆ. ಸೊ ಇದು ಕೂಡ ಅಷ್ಟೇ, ಮಾಧ್ಯಮದ ಕಣಗಳು ತಾವಾಗಿಯೇ ಮುಂದಕ್ಕೆ ಚಲಿಸುವುದಿಲ್ಲ, ಆದರೆ ಕದಡುವಿಕೆಯು ಮುಂದಕ್ಕೆ ಕೊಂಡೊಯ್ಯುತ್ತದೆ. ಈ ರೀತಿ ಶಬ್ದವು ಮಾಧ್ಯಮದಲ್ಲಿನ ಪ್ರಸಾರವಾಗುವುದರಿಂದ ಅದನ್ನು ಒಂದು ತರಂಗ ಅಂತ ರೂಪ ಅಂತ ಕರಿತೀವಿ. ಶಬ್ದವನ್ನು ನಾವು ಒಂದು ತರಂಗ ರೂಪ ಹೊಂದಿದೆ ಅಂತೇಳಿ ಕರಿತೀವಿ. ಓಕೆ, ಈಗ ನೋಡಿ, ಸೊ ಅದಕ್ಕೆ ಏನಾದ್ರು ಈ ಒಂದು ಶಬ್ದದ ತರಂಗ ನಾವು ಯಾಂತ್ರಿಕ ತರಂಗಗಳು ಕೂಡ ಅಂತೀವಿ. ಯಾಕಂದ್ರೆ ಮಾಧ್ಯಮದಲ್ಲಿನ ಕಣಗಳ ಚಲನೆಯಿಂದ ಶಬ್ದದ ತರಂಗಗಳು ಕೊನಕ್ಷಣವು ತಿಳಿಯುತ್ತವೆ ಮತ್ತು ಇವುಗಳನ್ನು ನಾವು ಯಾಂತ್ರಿಕ ತರಂಗಗಳು ಅಂತೀವಿ. ಸೊ ಈಗ ನಿಮಗೆ ಪ್ರಮುಖವಾಗಿ ಇನ್ನೂ ಎರಡು ಕ್ರಮಗಳು ಬರ್ತವೆ, ಒಂದು ಸಂಪೀಡನೆ ಮತ್ತು ವಿರಳನ ಅಂತ ಹೇಳಿ. ಸೊ ಏನು ಸಂಪೀಡನೆ, ಏನು ವಿರಳನ, ಯಾವುದಕ್ಕೆ ಸಂಪೀಡನೆ ಅಂತೀವಿ ಅಂತ ನೋಡೋಣ. ನೋಡಿ, ಶಬ್ದ ಎಲ್ಲ ಮಾಧ್ಯಮದಲ್ಲಿ ಪ್ರಸಾರವಾಗುತ್ತೆ. ಅದು ಘನ ಮಾಧ್ಯಮ, ದ್ರವ, ಅನಿಲ. ಗಾಳಿ ಕೂಡ ಒಂದು ಅನಿಲ ಮಾಧ್ಯಮ. ಸೊ ಗಾಳಿಯಲ್ಲೂ ಕೂಡ ಶಬ್ದದ ಪ್ರಸಾರವಾಗ್ತಾ ಇದೆ. ಸೊ ಏನಾಗುತ್ತೆ ನೋಡಿ, ಕಂಪಿಸುವ ವಸ್ತು ಮುಂದೆ ಚಲಿಸಿದಾಗ ಅದು ಗಾಳಿಯನ್ನು ತಳ್ಳಿ ಅಲ್ಲಿ ಏನ್ ಮಾಡುತ್ತೆ, ಸಂಪೀಡಿಸಿ ಅದರ ಮುಂದೆ ಹೆಚ್ಚು ಒತ್ತಡವಿರುವ ಭಾಗವನ್ನು ಉಂಟು ಮಾಡುತ್ತದೆ. ಆ ಭಾಗಕ್ಕೆ ನಾವೇನಂತೀವಿ, ಸಂಪೀಡನೆ ಅಂತೀವಿ. ನಾನು ನಿಮಗೆ ಚಿತ್ರವನ್ನು ತೋರಿಸ್ತೀನಿ. ಇದೇ ಕಂಪಿಸುವ ವಸ್ತು ಏನಾದ್ರು ದೂರ ಚಲಿಸುತ್ತದೆ ಅಂದ್ರೆ ಈ ಸಂಪೀಡನ ಸ್ವಲ್ಪ ಮುಂದೆ ಚಲಿಸಿದಾಗ, ಕಂಪಿಸುವ ವಸ್ತು ಹಿಂದಕ್ಕೆ ಚಲಿಸಿದಾಗ ನಿಮಗೆ ಕಡಿಮೆ ಒತ್ತಡವಿರುವ ವಸ್ತು ಉಂಟಾಗುತ್ತದೆ. ಅದಕ್ಕೆ ನಾವು ರೇರ್ಫ್ಯಾಕ್ಷನ್ ಅಥವಾ ವಿರಳನ ಅಂತೀವಿ. ನೋಡಿ, ಇಲ್ಲಿ ಶ್ರುತಿಕವೇ ಇದೆ, ನಿಮ್ಗೆ ಅರ್ಥ ಆಗುತ್ತೆ. ನೋಡಿ, ಈ ಒಂದು ಭಾಗವನ್ನ ಅಬ್ಸರ್ವ್ ಮಾಡಿ, ಈ ಭಾಗವನ್ನ ಅಬ್ಸರ್ವ್ ಮಾಡಿ, ಈ ಭಾಗವನ್ನ ಅಬ್ಸರ್ವ್ ಮಾಡಿ, ಈ ಭಾಗವನ್ನ ಅಬ್ಸರ್ವ್ ಮಾಡಿ. ನೋಡಿ, ಈ ಶ್ರುತಿಕವೇ ಕಂಪಿಸ್ತಿರ್ಬೇಕಾದ್ರೆ ಏನ್ ಮಾಡುತ್ತೆ, ಒಂದು ರೀತಿ ಹಿಂಗ್ ಮುಂದಕ್ಕೆ ತಳ್ಳಿದಾಗ ನೋಡಿ, ಕಂಪಿಸುವ ವಸ್ತು ಮುಂದೆ ಚಲಿಸಿದಾಗ ಅದು ಗಾಳಿಯನ್ನು ತಳ್ಳಿ ಸಂಪೀಡಿಸಿ, ಅಂದ್ರೆ ಕಂಪ್ರೆಷನ್ ಮಾಡಿ ಏನ್ ಮಾಡ್ತದೆ, ಹೆಚ್ಚು ಒತ್ತಡವಿರುವ ಭಾಗವನ್ನ ಕ್ರಿಯೇಟ್ ಮಾಡ್ತಾ ಇದೆ. ಸೊ ನೋಡಿ, ಇಲ್ಲಿ ಏನಾಗಿದೆ, ಹೆಚ್ಚು ಒತ್ತಡ. ಒತ್ತಡ ಅಂದ್ರೆ ಏನು, ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಇರ್ತಕ್ಕಂತಹ ಕಣಗಳ ಸಂಖ್ಯೆಗೆ ಒತ್ತಡ ಅಂತೀವಿ. ಈ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಕಣಗಳ ಸಂಖ್ಯೆ ಜಾಸ್ತಿ ಇದೆ ಅಲ್ವಾ? ಸೊ ಏನಾಗ್ತದೆ, ಅದು ಹೆಚ್ಚು ಅಂದ್ರೆ ಕೊಟ್ಟಿರ್ತಕ್ಕಂಥ ನಿರ್ದಿಷ್ಟ ಪ್ರದೇಶದಲ್ಲಿ ಕಣಗಳ ಸಂಖ್ಯೆ ಜಾಸ್ತಿ ಇರುವುದರಿಂದ ಅಲ್ಲಿ ಹೆಚ್ಚಿನ ಒತ್ತಡ ಇದೆ ಅಂತ ಹೇಳ್ತೀವಿ ನಾವು. ನೋಡಿ, ಇದೇನಾಗಿದೆ, ಇಲ್ಲಿ ಹೆಚ್ಚು ಒತ್ತಡವಿರ್ತಕ್ಕಂಥ ಪ್ರದೇಶ ಉಂಟಾಗಿದೆ. ಈ ಪ್ರದೇಶಕ್ಕೆ ನಾವೇನಂತೀವಿ, ಸಂಪೀಡನೆ ಅಂತೀವಿ. ಸೊ ಅದೇ ರೀತಿ ಇದು ಕಂಪಿಸುವ ವಸ್ತುವಿನ ದೂರ ಚಲಿಸುತ್ತದೆ. ಸಂಪೀಡನೆ ಮುಂದೆ ಚಲಿಸಿದಾಗ, ಕಂಪಿಸುವ ವಸ್ತುವು ಹಿಂದಕ್ಕೆ ಚಲಿಸಿದಾಗ ಕಡಿಮೆ ಒತ್ತಡವಿರುವತಕ್ಕಂತಹ, ನೋಡಿ, ಕೊಟ್ಟಿರ್ತಕ್ಕಂತಹ ಒಂದು ಪ್ರಮಾಣದಲ್ಲಿ ಇಲ್ಲಿ ಮಾಧ್ಯಮ ಕಣಗಳ ಸಂಖ್ಯೆ ಕಡಿಮೆ ಇದೆ ಅಲ್ವಾ? ಸೊ ಇದನ್ನ ನಾವೇನಂತೀವಿ, ವಿರಳನ ಅಥವಾ ಕಡಿಮೆ ಒತ್ತಡವಿರುವ ಪ್ರದೇಶ. ಸೊ ಇದಕ್ಕೆ ನಾವು ಕಡಿಮೆ ಒತ್ತಡವಿರುವ ಪ್ರದೇಶ ಅಂತೀವಿ, ಅದಕ್ಕೆ ರೇರ್ಫ್ಯಾಕ್ಷನ್ ಅಂತ ಹೇಳಿ ಕೂಡ ಕರಿತೀವಿ ಅಲ್ವಾ? ಸೊ ಇದಕ್ಕೆ ನಾವು ವಿರಳನ ಅಂತೀವಿ, ಇದಕ್ಕೆ ನಿಮಗೆ ಸಂಪೀಡನ ಅಂತೀವಿ. ಸೊ ಶಬ್ದ ಹೀಗೆ ಸಂಪೀಡನೆ ಮತ್ತು ವಿರಳನ ಉಂಟು ಮಾಡ್ತಾ ಚಲಿಸ್ತಾ ಇರುತ್ತೆ. ಅವನು ಏನ್ ಹೇಳ್ತಾನಂದ್ರೆ, ಕಂಪಿಸುವ ವಸ್ತುವು ವೇಗವಾಗಿ ಹಿಂದಕ್ಕೆ ಮುಂದಕ್ಕೆ ಚಲಿಸಿದಾಗ ಗಾಳಿಯಲ್ಲಿ ನಿಮಗೆ ಸಂಪೀಡನೆ ಮತ್ತು ವಿರಳನ ಸರಣಿಯು ಏರ್ಪಡುತ್ತದೆ. ಇದು ಶಬ್ದದ ತರಂಗವನ್ನು ಮಾಧ್ಯಮದಲ್ಲಿ ಪ್ರಸಾರವಾಗುವಂತೆ ಮಾಡುತ್ತದೆ ಅಲ್ವಾ? ಶ್ರುತಿಕವೇ ಕಂಪಿಸ್ತಾ ಇದೆ. ಕಂಪಿಸುವುದಂದ್ರೆ ಏನು, ವಸ್ತು ಹಿಂದಕ್ಕೆ ಮುಂದಕ್ಕೆ ಚಲಿಸುವುದು. ವಸ್ತು ಹಿಂದಕ್ಕೆ ಮುಂದಕ್ಕೆ ಚಲಿಸಿದಾಗ ಗಾಳಿಯ ಮಾಧ್ಯಮದಲ್ಲಿ ನಿಮಗೆ ಸಂಪೀಡನ ಮತ್ತು ವಿರಳನ ಅಂದ್ರೆ ಹೆಚ್ಚು ಒತ್ತಡವಿರುವ ಮತ್ತು ಕಡಿಮೆ ಒತ್ತಡವಿರತಕ್ಕಂಥ ಪ್ರದೇಶಗಳು ಉಂಟಾಗ್ತಾ ಇದಾವೆ. ಸೊ ಈ ಸರಣಿಗಳಿಂದ ಏನಾಗ್ತದೆ, ಶಬ್ದವು ಒಂದು ಮಾಧ್ಯಮದಲ್ಲಿ ಪ್ರಸಾರವಾಗುವಂತ ಮಾಡುತ್ತದೆ ಅಲ್ವಾ? ಅದೇ ಹೆಚ್ಚು ಒತ್ತಡವಿರುವ ಪ್ರದೇಶ ನಾವು ಸಂಪೀಡನೆ, ಕಡಿಮೆ ಒತ್ತಡವಿರುವ ಪ್ರದೇಶವನ್ನ ನಾವು ವಿರಳನ ಅಂತ ಕರಿತೀವಿ. ಸೊ ಏನು ಒತ್ತಡ ಅಂದ್ರೆ ನಿರ್ದಿಷ್ಟ ಪರಿಮಾಣದಲ್ಲಿ ಮಾಧ್ಯಮದ ಕಣಗಳ ಸಂಖ್ಯೆ ಆಗಿರ್ತದೆ ಅಲ್ವಾ? ಸೊ ನಿಮಗೆ ಏನಾದ್ರೂ ಕಣಗಳ ಸಾಂದ್ರತೆ ಹೆಚ್ಚಿದ್ರೆ, ಅಂದ್ರೆ ಕೊಟ್ಟಿರ್ತಕ್ಕಂಥ ನಿರ್ದಿಷ್ಟ ಪರಿಮಾಣದಲ್ಲಿ ಕಣಗಳ ಸಾಂದ್ರತೆ ಹೆಚ್ಚಿದ್ರೆ ಅದು ಹೆಚ್ಚಿನ ಒತ್ತಡ ಉಂಟು ಮಾಡುತ್ತದೆ. ಅದೇ ರೀತಿ ಆ ಕೊಟ್ಟಿರ್ತಕ್ಕಂಥ ನಿರ್ದಿಷ್ಟ ಪ್ರದೇಶದಲ್ಲಿ ಕಣಗಳ ಸಾಂದ್ರತೆ ಕಡಿಮೆ ಇದ್ರೆ ಅದು ಕಡಿಮೆ ಒತ್ತಡವನ್ನ ಉಂಟು ಮಾಡುತ್ತದೆ ಅಲ್ವಾ? ಸೊ ಹಾಗೆ ಒಂದು ಮಾಧ್ಯಮದಲ್ಲಿನ ಶಬ್ದದ ಪ್ರಸಾರವನ್ನು ಸಾಂದ್ರತೆಯು ಬದಲಾವಣೆ ಅಥವಾ ಒತ್ತಡದ ಬದಲಾವಣೆ ಪ್ರಸಾರ ಎಂದು ಕೂಡ ನಿರೂಪಿಸಬಹುದು. ಸೊ ನೋಡಿ, ಇದು ನಿಮಗೆ ಇಲ್ಲಿ ನಾವು ಇಲ್ಲಿವರೆಗೆ ಏನ್ ಮಾಡಿದ್ವಿ, ಸಂಪೀಡನೆ ಮತ್ತು ವಿರಳನೆ, ಶಬ್ದದ ಪ್ರಸಾರ ಹೇಗಾಗುತ್ತೆ ಅಂತ ಕಲ್ತೀವಿ. ಶಬ್ದ ಒಂದು ಮಾಧ್ಯಮದ ಮೂಲಕ ಪ್ರಸಾರವಾಗುತ್ತೆ, ಅದು ಘನ, ದ್ರವ, ಅನಿಲ. ಅಲ್ಲ ಸರ್, ಈಗೇನೋ ನೀವು ಅನಿಲದಲ್ಲಿ ಹೇಳಿದ್ರಿ, ದ್ರವದಲ್ಲಿ ಹೇಗೆ, ಘನದಲ್ಲಿ ಹೇಗೆ? ಈ ಘನದಲ್ಲಿ ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ನೋಡಿ, ನೀವು ಸ್ಕೂಲಲ್ಲಿ ಡೆಸ್ಕ್ ಮೇಲೆ ಕೂತ್ಕೊಂಡಿರ್ತಾರ, ನಿಮ್ಮ ಫ್ರೆಂಡ್ ಆ ಡೆಸ್ಕ್ ಮತ್ತೊಂದು ಬದಿ ಕೂತ್ಕೊಂಡಿರ್ತಾರೆ. ನೀವೇನ್ ಮಾಡಿ, ನಿಮ್ಮ ಡೆಸ್ಕ್ಗೆ ನಿಮ್ಮ ಕಿವಿಯನ್ನ ಹಚ್ಚಿ.
ಸೊ ಕಿವಿಯನ್ನ ನೀವು ಹಚ್ಚಿ ಕಿಸಿಂದ ಏನ್ ಮಾಡಿ, ನಿಮ್ಮ ಫ್ರೆಂಡ್ಗೆ ಆ ಡೆಸ್ಕ್ನ ಮತ್ತೊಂದು ಭಾಗದಲ್ಲಿ, ಮೇಜಿನ ಮತ್ತೊಂದು ಭಾಗದಲ್ಲಿ ಪೆನ್ನನ್ನು ಟ್ಯಾಪ್ ಮಾಡು ಅಂತ ಹೇಳಿ, ಅಥವಾ ಏನಾದರೂ ಡೆಸ್ಕನ್ನು ಟ್ಯಾಪ್ ಮಾಡು ಅಂತ ಹೇಳಿದಾಗ ಅವನು ಟ್ಯಾಪ್ ಮಾಡ್ತಕ್ಕಂಥ ಶಬ್ದ ನಿಮಗೆ ನಿಖರವಾಗಿ ನಿಮಗೆ ಕಿವಿಯಲ್ಲಿ ಕೇಳಿಸುತ್ತೆ. ಸೊ ಹೀಗಾಗಿ ನಾವೇನು ಹೇಳ್ಬೋದು, ಶಬ್ದವು ಘನ ಮಾಧ್ಯಮದಲ್ಲೂ ಕೂಡ ಚಲಿಸುತ್ತದೆ, ಅದೇ ರೀತಿ ದ್ರವ ಮಾಧ್ಯಮದಲ್ಲೂ ಕೂಡ ಶಬ್ದ ಚಲಿಸುತ್ತದೆ. ಓಕೆ. ಸೊ ಹಾಗಾದ್ರೆ ಶಬ್ದ ಪ್ರಸಾರವಾಗಲು ಮಾಧ್ಯಮದ ಅವಶ್ಯಕತೆ ಇದೆಯಾ ಅಂದ್ರೆ, ಈ ಮಾಧ್ಯಮಗಳು ಘನ, ದ್ರವ, ಅನಿಲ, ನಾನು ಸದ್ಯಕ್ಕೆ ನೋಡಿದಲ್ಲಿ ಮಾಧ್ಯಮಗಳು ಇಲ್ಲದೇ ಇದ್ರೆ ಶಬ್ದವು ಪ್ರಸಾರವಾಗುವುದಿಲ್ವಾ? ಇವುಗಳ ಈ ಮಾಧ್ಯಮದ ಅವಶ್ಯಕತೆ ಇದೆಯಾ ಅಂತ ಕೇಳ್ತಾ ಇದ್ರೆ, ಸೊ ಸಾಮಾನ್ಯವಾಗಿ ನಾವು ಮಾಧ್ಯಮದ ಅವಶ್ಯಕತೆ ಇದೆ ಅಂತ ಹೇಳ್ತೀವಿ. ಯಾಕಂದ್ರೆ ಶಬ್ದವು ಒಂದು ಯಾಂತ್ರಿಕ ತರಂಗವಾಗಿದ್ದು, ಸೊ ಅದರ ಪ್ರಸರಣೆಗೆ ನಮಗೆ ಭೌತ ಮಾಧ್ಯಮಗಳಾದ ಗಾಳಿ, ನೀರು, ಕಬ್ಬಿಣ ಇತ್ಯಾದಿ ಅವಶ್ಯಕತೆ ಇದೆ. ಸೊ ಹೇಗೆ ಅವಶ್ಯಕತೆ ಇದೆ ಅಂತ ಹೇಳಿ ನಾವೊಂದು ಚಟುವಟಿಕೆ ಮಾಡೋಣ. ಅದನ್ನೇ ಕೇಳ್ತಾರೆ, ನಾವು ಮಾತನಾಡೋದು ನಿಮ್ಗೆ ಕೇಳಿಸಲು ಮಾಧ್ಯಮದ ಅವಶ್ಯಕತೆ ಇದೆಯಾ, ಹಾಗಾದ್ರೆ ಮಾಧ್ಯಮದ ಮೂಲಕ ಹೇಗೆ ಕೇಳಿಸುತ್ತೆ ಅಂತ ಕಲಿಯೋಣ. ನೋಡಿ, ಇಲ್ಲೊಂದು ಚಟುವಟಿಕೆ ಇದೆ. ಇಲ್ಲೊಂದು ವಿದ್ಯುತ್ ಕರೆಗಂಟೆ, ಒಂದು ಗಾಜಿನ ಘಂಟಾಪಾತ್ರೆ ಇದೆ. ಈ ಗಾಜಿನ ಘಂಟಾಪಾತ್ರೆ ಒಳಗೆ ವಿದ್ಯುತ್ ಕರೆಗಂಟೆಯನ್ನ ಜೋಡಿಸಲಾಗಿದೆ. ಹಾಗೆ ಈ ಒಂದು ವಾಯುಬಂಧ ಗಾಜಿನ ಘಂಟಾಪಾತ್ರೆಗೆ ಒಂದು ನಿರ್ವಾತ ರೇಚಕವನ್ನ ಜೋಡಿಸಲಾಗಿದೆ. ಸೊ ಇದು ನಮ್ಮದು ಪ್ರಯೋಗದ ಒಂದು ಸೆಟಪ್ ಇದೆ. ಈಗ ನಾನು ಏನ್ ಮಾಡ್ತೀನಿ, ವಿದ್ಯುತ್ ಕರೆಗಂಟೆಯ ಸ್ವಿಚ್ ಅನ್ನ ಆನ್ ಮಾಡ್ತೀನಿ ಅಲ್ವಾ. ಸ್ವಿಚ್ ಅನ್ನ ಆನ್ ಮಾಡಿದಾಗ ನಿಮ್ಗೆ ಏನಾಗುತ್ತೆ, ಸಾಮಾನ್ಯವಾಗಿ ಆ ವಿದ್ಯುತ್ ಕರೆಗಂಟೆಯ ಶಬ್ದ ಕೇಳಿಸಲು ಪ್ರಾರಂಭ ಮಾಡುತ್ತೆ. ಸೊ ಹಾಗೆ ಅದನ್ನ ಆನ್ ಇಟ್ಬಿಟ್ಟು ಏನ್ ಮಾಡ್ತೀನಿ, ನಿರ್ವಾತ ರೇಚಕದ ಸಹಾಯದಿಂದ ಈ ಗಾಜಿನ ಘಂಟಾಪಾತ್ರೆಯಲ್ಲಿರ್ತಕ್ಕಂತಹ ಗಾಳಿಯನ್ನ ಹೊರತೆಗೆಯಲು ಪ್ರಾರಂಭಿಸ್ತೀನಿ. ಓಕೆ, ಸೊ ನಾನು ಗಾಳಿಯನ್ನ ಹೊರತೆಗೆದ ಹಾಗೆ, ಅಂದ್ರೆ ಗಾಳಿಯ ಮಟ್ಟ ಈ ಗಾಜಿನ ಘಂಟಾಪಾತ್ರೆಯಲ್ಲಿ ಕಡಿಮೆ ಆದ ಹಾಗೆ ನಿಮಗೆ ಏನಾಗುತ್ತೆ, ಈ ವಿದ್ಯುತ್ ಕರೆಗಂಟೆಯ ಶಬ್ದ ಕೇಳಿಸೋ ಒಂದು ಏನ್ ಶಬ್ದ ಇದೆ ಅದು ಕಡಿಮೆ ಆಗ್ತಾ ಬರುತ್ತೆ, ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ನಾನು ಈ ಗಾಜಿನ ಘಂಟಾಪಾತ್ರೆ ಇರ್ತಕ್ಕಂತಹ ಸಂಪೂರ್ಣ ಗಾಳಿಯನ್ನ ತೆಗೆದಾಗ, ನಿರ್ವಾತ ರೇಚಕದ ಸಹಾಯದಿಂದ ಸಂಪೂರ್ಣ ಗಾಳಿಯ ತೆಗೆದಾಗ ಈ ಗಂಟೆ ಹೊಡಿತಾ ಇದ್ರೂ ಕೂಡ ನಿಮಗೆ ಯಾವುದೇ ಶಬ್ದ ಕೇಳಿಸೋದಿಲ್ಲ. ಸೊ ಇದರಿಂದ ನಾವು ಏನು ಕಂಡುಕೊಳ್ತೀವಿ ಅಂದ್ರೆ, ಶಬ್ದ ಪ್ರಸಾರವಾಗಲು ಮಾಧ್ಯಮದ ಅವಶ್ಯಕತೆ ಇದೆ, ಇಲ್ಲ ಅಂದ್ರೆ ಶಬ್ದವು ಪ್ರಸಾರವಾಗಲ್ಲ. ಅರ್ಥ ಆಯ್ತಲ್ಲ ಮಕ್ಕಳೇ? ನಿಮಗೆ ಈ ರೀತಿಯ ಒಂದು ಪ್ರಯೋಗವನ್ನು ಕೇಳ್ತಾರೆ, ನಿಮಗೆ ಪ್ರಶ್ನೆ ಗೊತ್ತು ಕೇಳ್ಬೋದು. ಶಬ್ದ ಪ್ರಸಾರವಾಗಲು ಮಾಧ್ಯಮ ಅವಶ್ಯಕತೆ ಹೇಗೆ ಇದೆ ಒಂದು ಪ್ರಯೋಗದ ಮೂಲಕ ನಿರೂಪಿಸಿ ತೋರಿಸಿ ಅಂತ ಹೇಳಿದಾಗ ನೀವು ಚಿತ್ರವನ್ನು ತೆಗೆದುಕೊಂಡು ಚಿತ್ರವನ್ನು ಬಿಡಿಸಿ ಇದಕ್ಕೆ ಸರಿಯಾದ ವಿವರಣೆಯನ್ನ ಬರಿಬೇಕು. ತುಂಬಾ ಮುಖ್ಯವಾದ ಪ್ರಶ್ನೆ ಮಕ್ಕಳೇ. ಸೊ ಮುಂದಿನ ಪ್ರಶ್ನೆ ಏನು? ಶಬ್ದ ತರಂಗಗಳು, ನೀಳ ತರಂಗಗಳು. ಶಬ್ದದ ತರಂಗಗಳನ್ನ ನಾವೇನಂತೀವಿ? ನೀಳ ತರಂಗಗಳು, ಲಾಂಗಿಟ್ಯೂಡಿನಲ್ ವೇವ್ಸ್ ಅಂತೀವಿ. ಸೊ ಏನು ಲಾಂಗಿಟ್ಯೂಡಿನಲ್ ವೇವ್ಸ್ ಅಂದ್ರೆ, ಸಾಮಾನ್ಯವಾಗಿ ಅವನೇನು ಕೊಟ್ಟಿದ್ದಾನೆ, ಒಂದು ಸ್ಪ್ರಿಂಗ್ ಅನ್ನ ತೆಗೆದುಕೊಳ್ಳಿ. ನಿಮ್ಮ ಸ್ನೇಹಿತನಿಗೆ ನೋಡಿ ಇಲ್ಲಿ ತೋರಿಸ್ತೀನಿ ನಾನು. ಈ ರೀತಿಯ ಒಂದು ಸ್ಪ್ರಿಂಗ್ ಅನ್ನ ತೆಗೆದುಕೊಂಡು ನೀವು ಮತ್ತು ನಿಮ್ಮ ಸ್ನೇಹಿತರು ಏನ್ ಮಾಡಿ ಅದನ್ನ ಒಂದೇನೋ ಅದನ್ನ ಪ್ರೆಸ್ ಮಾಡೋದು, ಕಂಪ್ರೆಸ್ ಮಾಡೋದು, ಎಲಾಂಗೇಟ್ ಮಾಡೋದು, ಪ್ರೆಸ್ ಕಂಪ್ರೆಸ್ ಹಿಂಗೆ ಹಿಗ್ಗೋದು, ಎಳೆಯೋದು, ತಳ್ಳೋದು ಮಾಡಿ ಕಂಪ್ರೆಸ್ಸು ಹಿಂಗೆ ಮಾಡಿದಾಗ ಸೊ ನಿಮ್ಗೆ ಏನಾಗುತ್ತೆ ನೋಡಿ, ಒಂದು ಭಾಗದಲ್ಲಿ ಜಾಸ್ತಿ ಸ್ಪ್ರಿಂಗ್ನ ಜಾಸ್ತಿ ಸುರುಳಿಗಳು ಕಂಡು ಬರ್ತಾ ಇವೆ, ಒಂದು ಭಾಗದಲ್ಲಿ ಸ್ಪ್ರಿಂಗ್ನ ಕಡಿಮೆ ಸುರುಳಿಗಳು ಕಂಡು ಬರ್ತವೆ ಅಲ್ವಾ? ಈ ರೀತಿ ನೀವು ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ರೆ ಅದನ್ನೇ ಹೇಳ್ತಾರೆ ನಾನು. ಸ್ಪ್ರಿಂಗ್ ಅನ್ನು ತೆಗೆದುಕೊಳ್ಳಿ, ನಿಮ್ಮ ಸ್ನೇಹಿತನಿಗೆ ಅದರ ಒಂದು ತುದಿಯನ್ನು ಹಿಡಿಯಲು ಹೇಳಿ ಮತ್ತು ನೀವು ಇನ್ನೊಂದು ತುದಿಯನ್ನು ಹಿಡೀರಿ, ಸ್ಪ್ರಿಂಗ್ ಅನ್ನು ಎಳೆಯಿರಿ. ಸೊ ಎಳೆಯೋದು ಬಿಡೋದು ಎಳೆಯೋದು ಬಿಡೋದು ಮಾಡಿದಾಗ ನಿಮ್ಗೆ ಏನಾಗುತ್ತೆ, ಸಾಮಾನ್ಯವಾಗಿ ಆ ರೀತಿ ಮಾಡ್ತಾ ಹೋದಾಗ ನಿಮಗೆ ಕೆಲವೊಂದಿಷ್ಟು ಕಡೆ ಹೆಚ್ಚಿನ ಸ್ಪ್ರಿಂಗ್ನ ಸುರುಳಿಗಳು ಇರುವ ಭಾಗ ಕಂಡು ಬರುತ್ತೆ, ಇನ್ನೊಂದು ಕಡೆ ಕಡಿಮೆ ಸುರುಳಿ ಇರುವ ಭಾಗಗಳನ್ನ ಕಂಡುಬರುತ್ತೆ. ಸೊ ಹೆಚ್ಚಿನ ಸುರುಳಿಗಳು ಕಂಡುಬರುವ ಭಾಗವನ್ನು ನಾವು ಸಂಪೀಡನೆ, ಕಂಪ್ರೆಷನ್ ಅಂತೀವಿ. ಕಡಿಮೆ ಸುರುಳಿಗಳು ಕಂಡು ಬರುವ ಭಾಗವನ್ನು ನಾವು ವಿರಳನ ಏನಂತೀವಿ, ರೇರ್ ಫ್ಯಾಕ್ಷನ್ ಅಂತೀವಿ ಅಲ್ವಾ? ಸೊ ಹೀಗೆ ನೀವು ನೂಕುವುದರಿಂದ ಮಾಡೋದ್ರಿಂದ ಏನಾಗ್ತದೆ ನಿಮಗೆ, ಇಲ್ಲಿ ಸುರುಳಿಗಳು ತುಂಬಾ ಹತ್ತಿರ ಇರುವ ಪ್ರದೇಶವನ್ನು ನಾವು ಸಂಪೀಡನಗಳು, ಸುರುಳಿಗಳು ತುಂಬಾ ವಿರಳವಾಗಿರುವ ಪ್ರದೇಶವನ್ನು ವಿರಳನಗಳು ಎಂದು ಕರೆಯುತ್ತೇವೆ. ಸೊ ಇದು ನಿಮಗೆ ಸಾಮಾನ್ಯವಾಗಿ ಏನ್ ತೋರಿಸ್ತಾ ಇದೆ ಅಂದ್ರೆ, ಒಂದು ಮಾಧ್ಯಮದಲ್ಲಿ ಶಬ್ದ ಹೇಗೆ ಪ್ರಸಾರವಾಗ್ತದೆ ಅಂತ ತೋರಿಸುತ್ತೆ ಅಲ್ವಾ? ಒಂದು ಮಾಧ್ಯಮದಲ್ಲಿ ಶಬ್ದವು ಸಂಪೀಡನಗಳು ಮತ್ತು ವಿರಣಗಳ ಸರಣಿಯೊಂದಿಗೆ ಪ್ರಸಾರವಾಗುತ್ತದೆ ಎಂಬುದನ್ನ ನಾವು ಈಗಾಗಲೇ ಕಲ್ತಿದ್ದೀವಿ. ನಮಗೆ ಈ ಸ್ಪ್ರಿಂಗ್ ಕೂಡ ಅದನ್ನೇ ತೋರಿಸ್ಕೊಡುತ್ತೆ. ಸೊ ನಾವು ಸ್ಪ್ರಿಂಗ್ ನಲ್ಲಿ ಕೂಡ ಕದುಡುವಿಕೆಯ ಪ್ರಸಾರಣವನ್ನು ಮಾಧ್ಯಮದಲ್ಲಿ ಶಬ್ದದ ಪ್ರಸರಣೆಯೊಂದಿಗೆ ಹೋಲಿಸೋಣ. ಅಂದ್ರೆ ಸ್ಪ್ರಿಂಗ್ ನಲ್ಲಿ ಹೇಗೆ ನೋಡಿ, ಅದು ಕಡಿಮೆ ಸುರುಳಿಗಳು ಉಂಟಾಗುವ ಪ್ರದೇಶ, ಹೆಚ್ಚು ಕಡಿಮೆ ಹೆಚ್ಚು ಸುರುಳಿಗಳು ಉಂಟಾಗುವ ಪ್ರದೇಶ, ಸಂಪೀಡನಗಳು ಮತ್ತು ವಿರಣಗಳು ಹೇಗೆ ಉಂಟಾಗ್ತದೆ ಅಂದ್ರೆ ಅದು ಸಾಮಾನ್ಯವಾಗಿ ಏನನ್ನ ತೋರಿಸ್ತಾ ಇದೆ ನಮಗೆ, ಒಂದು ಮಾಧ್ಯಮದಲ್ಲಿ ಶಬ್ದ ಹೇಗೆ ಪ್ರಸಾರವಾಗುತ್ತದೆ ಅಂತ ತೋರಿಸುತ್ತದೆ. ಸೊ ನಾವು ಈ ರೀತಿಯ ತರಂಗಗಳು ಅನ್ನು ನಾವು ನೀಳ ತರಂಗಗಳು ಅಂತೀವಿ. ಸೊ ನೀಳ ತರಂಗಗಳಂದ್ರೆ ಈ ಶಬ್ದದ ಪ್ರಸಾರ ಆಗ್ತಾ ಇದೆ, ಈ ಶಬ್ದದ ಪ್ರಸಾರ ನಿಮ್ಮ ಡಿಸ್ಟರ್ಬೆನ್ಸ್ ಏನಿದೆ, ಕ್ಷೋಭೆ ಏನಿದೆ, ಪ್ರಸಾರವಾಗ್ತಾ ಇದೆ ಅಲ್ವಾ? ಈ ಪ್ರಸಾರವಾಗಬೇಕಾದ್ರೆ ಆ ಮಾಧ್ಯಮದಲ್ಲಿರೋ ಕಣಗಳು ಏನಾಗುತ್ತವೆ, ಶಬ್ದದ ಪ್ರಸರಣ ದಿಕ್ಕಿಗೆ ಸಮಾಂತರವಾಗಿ ಕಂಪಿಸ್ತಾ ಇರ್ತವೆ. ಈಗ ನಿಮ್ಮದು ಈ ರೀತಿ ಒಂದು ಶಬ್ದ ಪ್ರಸರಣ ಆಗ್ತಿದೆ ಅನ್ಕೊಳ್ಳಿ, ಇಲ್ಲಿ ಮಾಧ್ಯಮದ ಕಣಗಳಿವೆ. ಸೊ ಅವು ಏನ್ ಮಾಡ್ತವೆ, ಇಲ್ಲೇ ಹಿಂದಕ್ಕೂ ಮುಂದಕ್ಕೂ ಹಿಂದಕ್ಕೂ ಮುಂದಕ್ಕೂ ಚಲಿಸ್ತಾ ಇರ್ತವೆ. ಅಂದ್ರೆ ಈ ಪ್ರಸರಣದ ದಿಕ್ಕು, ಶಬ್ದದ ಪ್ರಸರಣದ ದಿಕ್ಕು ಮತ್ತು ಈ ಏನು ಈ ಮಾಧ್ಯಮದ ಕಣಗಳು ಕಂಪಿಸುವ ದಿಕ್ಕು ಏನಾಗಿರುತ್ತೆ, ಒಂದೇ ಆಗಿರುತ್ತೆ, ಒಂದಕ್ಕೊಂದು ಸಮಾಂತರವಾಗಿರುತ್ತವೆ. ಸೊ ಪ್ಯಾರಲಲ್ ಇರ್ತವೆ. ಸೊ ಅದಕ್ಕೆ ನಾವೇನಂತೀವಿ, ಅದಕ್ಕೆ ನಾವು ನೀಳ ತರಂಗಗಳು ಅಂತೀವಿ. ಸೊ ಈ ತರಂಗಗಳು ಏನಾಗುತ್ತೆ, ಮಾಧ್ಯಮದ ಕಣಗಳ ಕದಡಿಕೆಯು ಪ್ರಸಾರವಾಗುವ ದಿಕ್ಕಿಗೆ ಸಮಾಂತರ ದಿಕ್ಕಿನಲ್ಲಿರುತ್ತದೆ. ಅಂದ್ರೆ ನಿಮ್ಗೆ ಈ ರೀತಿ ಹೋಗ್ತಾ ಅಂದ್ರೆ ಕಣಗಳು ಕೂಡ ಇದೇ ದಿಕ್ಕಿನಲ್ಲಿ ಈ ರೀತಿ ಕಂಪಿಸ್ತಾ ಇರ್ತವೆ, ಈ ರೀತಿ ಆಗಿರಲ್ಲ. ಸೊ ಈ ರೀತಿ ಕಂಪಿಸಿದ್ರೆ ನಿಮ್ಮದ ಪ್ರಸರಣ ದಿಕ್ಕು ಈ ರೀತಿ ಇದೆ, ಕಣಗಳು ಈ ರೀತಿ ಕಂಪಿಸ್ತವೆ ಮೇಲಕ್ಕೆ ಕೆಳಗೆ. ಸೊ ಅದಕ್ಕೆ ನಾವು ಅಡ್ಡ ತರಂಗ ಅಂತೀವಿ. ಆದ್ರೆ ಶಬ್ದವನ್ನು ನಾವು ಏನಂತೀವಿ, ನೀಳ ತರಂಗ ಅಂತೀವಿ. ನೀಳ ತರಂಗ ಅಂದ್ರೆ ಶಬ್ದದ ಪ್ರಸರಣ ದಿಕ್ಕಿಗೆ ಮಾಧ್ಯಮದ ಕಣಗಳು ಕಂಪಿಸುವ ದಿಕ್ಕು ಸಮಾಂತರವಾಗಿರ್ತವೆ, ಒಂದಕ್ಕೊಂದು ಪ್ಯಾರಲಲ್ ಆಗಿರ್ತವೆ. ಅವೇನೊಂದು ಪರ್ಪೆಂಡಿಕ್ಯುಲರ್ ಆಗಿದ್ರೆ ಅದಕ್ಕೆ ನಾವು ಅಡ್ಡ ತರಂಗ ಅಂತೀವಿ. ಓಕೆ, ನೆನಪಿಟ್ಟುಕೊಳ್ಳಿ.
ಸೊ ಇಲ್ಲಿ ಏನಾಗುತ್ತೆ, ಕಣಗಳು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸುವುದಿಲ್ಲ, ಅದೆಲ್ಲ ನಮಗೆಲ್ಲ ಗೊತ್ತಿದೆ. ತಮ್ಮ ಸ್ಥಿತಿಯಿಂದ ಏನ್ ಮಾಡ್ತವೆ, ಹಿಂದಕ್ಕೆ ಮುಂದಕ್ಕೂ ವಿಚಲನೆಗೊಳ್ತಾ ಇರ್ತವೆ ಅಂತ ನಿಮ್ಗೆ ಗೊತ್ತಿದೆ. ಸೊ ನಿಮ್ಗೆ ಇನ್ನೊಂದೇನಿದೆ, ನಿಮಗೆ ಅಡ್ಡ ತರಂಗ ಅಂತ ಕರಿತೀವಿ. ಸೊ ಅಡ್ಡ ತರಂಗದಲ್ಲಿ ಏನಾಗುತ್ತೆ, ಕಣಗಳು ತರಂಗ ಪ್ರಸರಣೆಯ ನೇರದಲ್ಲಿ ಆಂದೋಲನಗೊಳ್ಳುತ್ತದೆ. ಅಂದ್ರೆ ಮೂಲ ಸ್ಥಾನದಿಂದ ಮೇಲಕ್ಕೆ ಕೆಳಕ್ಕೆ. ಇದು ಪ್ರಸರಣ ದಿಕ್ಕಾದ್ರೆ ಕಣಗಳ ಚಲನೆಯ ದಿಕ್ಕು ಏನಾಗುತ್ತೆ, ಮೇಲೆ ಕೆಳಗೆ ಪರ್ಪೆಂಡಿಕ್ಯುಲರ್ ಆಗಿರುತ್ತೆ. ಪ್ರಸರಣ ದಿಕ್ಕಿಗೆ ಕಣಗಳ ಚಲನೆಯ ದಿಕ್ಕು ಏನಾಗಿರುತ್ತೆ, ಲಂಬವಾಗಿರುತ್ತೆ. ಸೊ ಆ ರೀತಿಯ ಇದ್ರೆ ಅವುಗಳನ್ನ ನಾವು ಅಡ್ಡ ತರಂಗ ಅಂತ. ಉದಾಹರಣೆಗೆ ಅಂದ್ರೆ ಈ ನೀರಿನ ಅಲೆಗಳು ನೋಡಿ, ನೀರಿನ ಅಲೆಗಳು ಹೇಗೆ ಈ ರೀತಿ ಉಂಟಾಗುತ್ತಲ್ವಾ, ಸಮುದ್ರ ನೀರಿನ ಅಲೆ ನೋಡಿರ್ತೀರ ನೀವು, ಈ ರೀತಿಯ ಉಂಟಾಗುತ್ತೆ. ಅಲ್ಲಿ ಕಣಗಳ ಚಲನೆ ನೋಡಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಇದೆ, ನೀರಿನ ಅಲೆ ಮುಂದೆ ಸಾಗ್ತಾ ಇದೆ ಅಲ್ವಾ. ಸೊ ಪ್ರಸರಣ ಮುಂದೆ ಇದೆ, ಕಣಗಳ ಚಲನೆ ಮೇಲೆ ಕೆಳಗೆ ಇದೆ. ಸೊ ಆ ರೀತಿಯ ತರಂಗಗಳಿಗೆ ನಾವೇನಂತೀವಿ, ಅಡ್ಡ ತರಂಗಗಳು ಅಂತೀವಿ. ಸೊ ಇಲ್ಲೇನಾಗುತ್ತೆ, ಅಡ್ಡ ತರಂಗದಲ್ಲಿ ಪ್ರತಿ ಕಣಗಳು ಮಾಧ್ಯಮದಲ್ಲಿನ ತರಂಗ ಪ್ರಸರಣೆಯ ದಿಕ್ಕಿಗೆ ಲಂಬ ದಿಕ್ಕಿನಿಂದ ತಮ್ಮ ಮೂಲ ಸ್ಥಾನದಲ್ಲಿ ಚಲಿಸುತ್ತವೆ, ಅಂದ್ರೆ ಪರ್ಪೆಂಡಿಕ್ಯುಲರ್ ಅವು ಮೂವ್ ಮಾಡುತ್ತವೆ. ಸೊ ಇದೇನಾಗುತ್ತೆ, ಇದೊಂದು ಯಾಂತ್ರಿಕ ತರಂಗ ಅಲ್ಲ. ಅಡ್ಡ ತರಂಗಕ್ಕೆ ಇಂಗ್ಲಿಷ್ನಲ್ಲಿ ನಾವು ಟ್ರಾನ್ಸ್ವರ್ಸ್ ವೇವ್ ಅಂತೀವಿ. ಸೊ ಅವುಗಳು ಅವೇನು ಯಾಂತ್ರಿಕ ತರಂಗವಲ್ಲ ಅಲ್ವಾ ಮಕ್ಕಳೇ. ಸೊ ಇಲ್ಲಿಗೆ ಇವತ್ತಿಗೆ ಕೊನೆಗೊಳಿಸೋಣ, ಅಂದ್ರೆ ಇವತ್ತಿಗೆ ಮುಗಿಸೋಣ ಪಾಠವನ್ನ. ಸೊ ಇವತ್ತಿನ ಪ್ರಮುಖವಾಗಿ ನಾವೇನೆಲ್ಲ ಕಲ್ತೀವಿ, ಶಬ್ದ ಅಂದ್ರೆ ಏನು, ಶಬ್ದದ ಉತ್ಪತ್ತಿ ಹೇಗಾಗುತ್ತೆ, ಶಬ್ದದ ಪ್ರಸರಣ ಹೇಗಾಗುತ್ತೆ, ಶಬ್ದ ಪ್ರಸಾರವಾಗಲು ಮಾಧ್ಯಮದ ಅವಶ್ಯಕತೆ ಇದೆಯಾ, ಶಬ್ದದ ತರಂಗಗಳು ನೀಳ ತರಂಗಗಳು, ಸೊ ಯಾವುದಕ್ಕೆ ನೀಳ ತರಂಗಗಳಂತೀವಿ, ಯಾವುದಕ್ಕೆ ಅಡ್ಡ ತರಂಗಗಳಂತೀವಿ. ಸೊ ಈ ಎಲ್ಲಾ ಅಂಶಗಳನ್ನ ನಾವು ಇವತ್ತಿನ ಅವಧಿಯಲ್ಲಿ ಕಲ್ತ್ಕೊಂಡಿವಿ. ಸೊ ಅರ್ಥ ಆಗಿದೆಯಲ್ಲ ಪಾಠ? ಸೊ ಮತ್ತೊಂದ್ಸಲ ಪಠ್ಯಪುಸ್ತಕವನ್ನು ತೆಗೆದುಕೊಂಡು ಓದ್ಕೊಳ್ಳಿ ಮಕ್ಕಳೇ, ಮತ್ತಷ್ಟು ಅರ್ಥವಾಗುತ್ತೆ ನಿಮಗೆ. ಸೊ ನಾವು ಮಾಡ್ತಕ್ಕಂಥ ಪಾಠ ನಿಮಗೆ ಅರ್ಥವಾಗಿದ್ದರೆ, ಮನದಟ್ಟಾಗಿದ್ರೆ ಏನ್ ಮಾಡ್ಬೇಕು, Vista's Learning YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಪರಿಚಯಸ್ಥರೊಂದಿಗೆ, ನಿಮ್ಮ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಯಾಕಂದ್ರೆ ಯಾರೂ ಕೂಡ ಗುಣಮಟ್ಟದ ಶಿಕ್ಷಣದಿಂದ ವಂಚಿತರಾಗಬಾರ್ದು. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ.